ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೋಡಿ, ಬರೋಬ್ಬರಿ ಎಂಟು ದಿನಗಳಾದರೂ ಕೂಡ ಹಿಂದೂಗಳ ಮೇಲಿನ ಬರ್ಬರತೆ ಇನ್ನೂ ಬಾಂಗ್ಲಾದೇಶದಲ್ಲಿ ನಿಂತೇ ಇಲ್ಲ. ಇದಕ್ಕೆ ಕ್ಷಿಪ್ರ ಕ್ರಾಂತಿ ಅಂತ ನಮ್ಮ ಎಡಚರರು ಹೇಳ್ತಾ ಇದ್ದಾರೆ. ಆ ದೇಶದ ಜನ ಶೇಖ್ ಹಸೀನಾ ಅವರಿಂದ ಬೇಸತ್ತು ಬಿಟ್ಟಿದ್ರು. ಅವರ ನಿರಂಕುಶ ಪ್ರಭುತ್ವ, ಸರ್ವಾಧಿಕಾರಿ ದೋಷ ಧೋರಣೆಯ ವಿರುದ್ಧವಾಗಿ ಎದ್ದಿರುವಂಥ ದಂಗೆ ಅಂತ ಇದನ್ನು ಬಿಂಬಿಸುವ ಪ್ರಯತ್ನ ನಡೀತು. ಆದರೆ ಅಲ್ಟಿಮೇಟ್ಲಿ ಆಗಿದ್ದೇನು? ಕೊನೆಗೆ ಅಲ್ಲಿರುವಂಥ ಒಂದು ಕೋಟಿ ನಲವತ್ತು ಲಕ್ಷ ಹಿಂದೂಗಳೇನಿದ್ದಾರೆ ಅವರು ಬೀದಿಗಿಳಿಯಬೇಕಾದಂಥ ಪರಿಸ್ಥಿತಿ ಬಂತು. ಅವರು ಬೀದಿಗಿಳಿತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿಯ ಸೇನೆ ಹಿಂದೂಗಳನ್ನು ಅಟ್ಟಿಸಿಕೊಂಡು ಈಗ ನಿನ್ನೆ ಹೊಡೆಯೋಕ್ಕೆ ಶುರು ಮಾಡಿದೆ. ಅಂಥ ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದಾವೆ. ಒಂದು ಕಡೆ ಖಲೀದಾ ಜಿಯಾ, ಇನ್ನೊಂದು ಕಡೆ ಶೇಖ್ ಹಸೀನಾ. ಖಲೀದಾ ಜಿಯಾ ಹಿಂದ್ಗಡೆ ಆಕೆ ಆಕೆಯ ಮಗ ತಾರಿಕ್ ರೆಹಮಾನ್, ಆ ತಾರಿಕ್ ರೆಹಮಾನ್ ಜೊತೆ ನಮ್ಮ ದೇಶದ ರಾಹುಲ್ ಗಾಂಧಿ, ಇವರೆಲ್ಲರಿಗೆ ಜೊತೆಗೂಡಿದವನು ಜೈಲಿನಲ್ಲಿದ್ದರೂ ಕೂಡ ಮೊಹಮ್ಮದ್ ಯೂನುಸ್ ಅಂತ ವ್ಯಕ್ತಿ, ಅವರ ಮೇಲ್ಗಡೆ ಜಾರ್ಜ್ ಸೊರೋಸ್. ಕೊನೆಗೆ ಇದೆಲ್ಲದರಿಂದ ಕಂಗಾಲಾಗುವಂಥದ್ದು ನಮ್ಮ ಹಿಂದೂಗಳು. ಎಂಥ ಬರ್ಬರ ಸ್ಥಿತಿ ಇದೆ ಅಲ್ಲಿ, ಎಂಥ ದಯನೀಯ ಸ್ಥಿತಿ ಇದೆ ಅಂದರೆ ಹಿಂದೂಗಳ ಬದುಕನ್ನು ಹೇಗೆ ಮಾಡಬೇಕು ಅಂತ ಅರ್ಥ ಆಗಲಾರದ ಸಿಚುವೇಶನ್ ಇದೆ. ಆದರೆ ನಮ್ಮ ದೇಶದ ಅಖಿಲೇಶ್ ಯಾದವ್ಗೆ ಇದು ಅರ್ಥ ಆಗೋದಿಲ್ಲ. ಆತ ಒಂದು ಪುಟದ ಟ್ವೀಟ್ ಮಾಡಿದ್ದಾರೆ, ಅದು ಯಾರು ಬರೆದು ಕೊಟ್ಟರೋ ಗೊತ್ತಿಲ್ಲ, ಒಂದು ಪ್ರಬಂಧ ಮಂಡನೆ ಮಾಡಿದ್ದಾರೆ. ಅದರಲ್ಲಿ ಹೇಳ್ತಾರೆ ಅವರು, ನಮ್ಮ ದೇಶ ಬೇರೆ ದೇಶದ ಆಂತರಿಕ ವಿಚಾರದಲ್ಲಿ ತಲೆ ಹಾಕಬಾರದಂತೆ. ಭಾರತ ದೇಶ ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂಥ ಹಿಂದೂಗಳ ಮೇಲಿನ ದಂಗೆ ಏನಿದೆಯಲ್ಲ, ಬರ್ಬರತೆ ಏನಿದೆಯಲ್ಲ, ಅದರ ವಿರುದ್ಧ ಧ್ವನಿಯನ್ನು ಎತ್ತಬಾರದು. ಅಂದ್ರೆ ಹಿಂದೂಗಳ ಪರವಾಗಿ ಧ್ವನಿಯನ್ನು ಎತ್ತಬಾರದು. ಯಾವ ರೀತಿಯ ರಾಜಕಾರಣಿಗಳನ್ನು ನಾವು ಇವತ್ತು ಆಯ್ಕೆ ಮಾಡಿದ್ದೀವಿ, ಚುನಾಯಿಸಿದ್ದೀವಿ ಅನ್ನೋದನ್ನು ಆಲೋಚನೆ ಮಾಡಬೇಕಾದಂಥ ಪ್ರಸಂಗ. ಒಂದು ಕಡೆ ಈತನ ಇಬ್ಬಿಬ್ಬರು ರೇಪಿಸ್ಟ್ಗಳು ಅಂತ ರುಜುವಾತಾಗಿದೆ, ಪೋಕ್ಸೋ ಆ್ಯಕ್ಟ್ನಲ್ಲಿ ಒಳಗಡೆ ಹಾಕ್ತಾ ಇದ್ದಾರೆ. ಒಬ್ಬ ಮುಯೀದ್ ಖಾನು, ಇನ್ನೊಬ್ಬ ನವಾಜ್ ನವಾಬ್ ಸಿಂಗ್ ಯಾದವ್. ನವಾಬ್ ಸಿಂಗ್ ಯಾದವ್ ಚಡ್ಡಿನಲ್ಲಿ ಸಿಗಾಕೊಂಡದ್ದು ಅರೆಬೆತ್ತಲೆಯಾಗಿ. ಈತ ಸ್ವತಃ ಈತನ ಪತ್ನಿ ಡಿಂಪಲ್ ಯಾದವ್ಗೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಂಥ ಮನುಷ್ಯ, ಪ್ರತಿನಿಧಿಯಾಗಿ. ಈತನನ್ನ ಶ್ಯಾಡೋ ಚೀಫ್ ಮಿನಿಸ್ಟರ್ ಅಂತ ಕರೆಯಲಾಗ್ತಾ ಇತ್ತು ಅಖಿಲೇಶ್ ಯಾದವ್ ಸಂದರ್ಭದಲ್ಲಿ. ಈತ ರೇಪಿಸ್ಟ್ ಅಂತೇಳಿ ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡು ಜೈಲಲ್ಲಿದ್ದಾನೆ. ಈತ ಹೇಳ್ತಾನೆ, ಭಾರತ ದೇಶ ಹಿಂದೂಗಳ ಪರವಾಗಿ ಧ್ವನಿಯನ್ನು ಎತ್ತಬಾರ್ದು ಢಾಕಾದಲ್ಲಿ ಅಂತ. ಅಲ್ಲ ರೀ, ಅಲ್ಲಿಯ ಮೊಹಮ್ಮದ್ ಯೂನುಸ್ಸೇ ಬಹಿರಂಗವಾಗಿ ಬಂದು ಕೈ ಮುಗಿದು ಕ್ಷಮೆ ಕೇಳಿದ್ದಾನೆ, ಹಿಂದೂಗಳ ಮೇಲೆ ಈ ರೀತಿ ದೌರ್ಜನ್ಯ ಆಗಿರೋದು ನಿಜ ಅಂತೇಳಿ. ಆದರೆ ನಮ್ಮ ದೇಶದವರು ಇವ್ರ ಬಗ್ಗೆ ಕರುಣೆ ಇಲ್ಲ, ಸಂತಾಪ ಇಲ್ಲ, ಕಳಕಳಿ ಇಲ್ಲ.
ಇವರ ಮನಸ್ಸು ಇದರ ಕುರಿತು ಕಲವಳ ಕಲವಿಲಗೊಳ್ಳೋದಿಲ್ಲ. ಯಾವನೋ ಹಿಂಡನ್ಬರ್ಗ್ ರಿಸರ್ಚ್ನವನು ರಾತ್ರಿ ಒಂದು ಒಂದು ಲೈನ್ ಟ್ವೀಟ್ ಮಾಡಿದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಜೈರಾಮ್ ರಮೇಶ್ ಎದ್ದು ಕೂತ್ಬಿಡ್ತಾರೆ. ರಾತ್ರಿ ಹತ್ತೆ ಹತ್ತು ಐವತ್ತಕ್ಕೆ Hindenburg research type message type ಮಾಡುತ್ತೆ, ಹನ್ನೊಂದುವರೆಗೆ ಜೈರಾಮ್ ರಮೇಶ್ ಅದಕ್ಕೆ ಉತ್ತರವನ್ನು ಕೊಡ್ತಾರೆ, ಟ್ವೀಟ್ ಮಾಡ್ತಾರೆ. ಭಾರತ ದೇಶದಲ್ಲಿ ಮಾರ್ಕೆಟ್ ಬೀಳುತ್ತೆ, ಭಾಳ ದೊಡ್ಡದಾದ ಸ್ಕ್ಯಾಮ್ ಆಗ್ತಾ ಇದೆ, ಸೆಬಿ ಚೀಫು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಜೈರಾಮ್ ರಮೇಶ್ ಮಧ್ಯರಾತ್ರಿ ದಿಂಬು ಕೆಳಗಡೆ ಇದ್ದಂಥ ಲ್ಯಾಪ್ಟಾಪ್ ತಕ್ಕೊಂಡು ಟ್ವೀಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವ್ರಿಗೆ ಯಾರಿಗೂ ಈ ಹಿಂದೂಗಳ ಬಗ್ಗೆ ಕಳಕಳಿ ಇಲ್ಲ. ಅದು ಪದೇ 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 ಸಾಬೀತಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಆದ್ಮೇಲಂತೂ ಇವರ ಛದ್ಮವೇಷ ಬಹಿರಂಗವಾಗಿ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಜೈರಾಮ್ ರಮೇಶ್ ಟ್ವೀಟ್ ಮಾಡಲಾರದ ವಿಚಾರಗಳೇ ಇಲ್ಲ ರೀ. ಭಾರತದ ವಿರುದ್ಧ ಅಜೆಂಡಾ ಯಾವುದೇ ಇರಲಿ ಅದಕ್ಕೆ ಮೊದಲು ಟ್ವೀಟ್ ಮಾಡೋದೇ ಈ ಜೈರಾಮ್ ರಮೇಶ್. ಏಕ್ ತಿಹಾಯಿ ಬಹುಮತ್ವಾಲ ಸರ್ಕಾರ ಅಂತ ಈತ ಹೇಳೋದು, ಒನ್ ಥರ್ಡ್ ಗೌರ್ಮೆಂಟ್ ಇರೋದಂತೆ ನರೇಂದ್ರ ಮೋದಿದು. ಇನ್ನೊಂದ್ಸಲ ಹೇಳ್ತಾನೆ, he is not a biological non biological P M, Narendra Modi non biological P M ಅಂತ. ಏನೋ ಶಿವನ ಇಚ್ಛೆಯಿಂದ ನಾನು ಹುಟ್ಟಿ ಬಂದದ್ದು, ಈ ದೇಶಕ್ಕೋಸ್ಕರ ಕೆಲಸ ಮಾಡ್ತೀನಿ ಅಂತ ಒಂದು ಮಾತು ಹೇಳಿದ್ರಿ ನರೇಂದ್ರ ಮೋದಿ. ಹಂಗೆ ಹೇಳಿದ್ದೆ ತಡ ಈತ ನಾನ್ ಬಯಾಲಜಿಕಲ್ ಪಿ ಎಂ ಅಂತ ಇವ್ರು ಶುರು ಹಚ್ಕೊಂಡ್ರು. ಅಂದರೆ ಈ ದೇ ಇವರಿಗೆ ಅಲೌಕಿಕವಾದಂಥ ಕನಿಷ್ಠ ಮನಸ್ಥಿತಿ ಇಲ್ಲ. ಎರಡನೇದ್ದು, ಇವ್ರಿಗೆ ಮಾತಿನ ಅರ್ಥ ಅದಕ್ಕೆ ತಾತ್ಪರ್ಯ ಏನು ಅಂತ ಕಂಡು ಹಿಡ್ಕೊಳ್ಳುವಂಥ ಮನಸ್ಥಿತಿ ಇಲ್ಲ. ಈ ದೇಶದ ಅಧ್ಯಾತ್ಮದ ಮೇಲೆ ಇವ್ರಿಗೆ ಯಾರಿಗೂ ನಂಬಿಕೆ ಇಲ್ಲ. ಏನೋ ದೇವ್ರು ಹುಟ್ಟಿಸಿದ್ದು ಹುಟ್ಟಿದ್ದೀವಿ ಅಂತ ಹೇಳಿದ್ರೆ ಹಂಗೆ ಅಪ್ಪ ಅಮ್ಮ ಇಲ್ಲ ಅಂತ ಅರ್ಥ ಅಲ್ಲ. ದೇವರು ನನಗೆ ಇಲ್ಲಿ ಜನ್ಮ ಕೊಟ್ಟಿದ್ದಾನೆ, ಆದ್ದರಿಂದ ನಾನು ಏನಾದರೂ ಸಾಧಿಸಬೇಕು ಅಂತ ಆ ನಿಟ್ಟಿನಲ್ಲಿ ಹೇಳಿದಂಥದ್ದು ನರೇಂದ್ರ ಮೋದಿ. ಅದನ್ನು ಹಿಡ್ಕೊಂಡು ಬೆಳಗ್ಗೆ ಎದ್ರು ಟ್ವೀಟ್ ಮಾಡ್ತಾರೆ. ಆದರೆ ಅಲ್ಲಿ ಹಿಂದೂಗಳನ್ನ ಆ ರೀತಿ ಹೊಡಿತಾ ಇದ್ದಾರೆ ನೋಡಿ. ಒಂದು ವಿಷಯವನ್ನು ಹೇಳ್ಬಿಡ್ತೀನಿ ಯಾವ ರೀತಿ ಬಾಂಗ್ಲಾದೇಶದಲ್ಲಿದೆ ಅಂತ. ಅವ್ರ ಕ್ಯಾಬಿನೆಟ್ನಲ್ಲಿರೋರ ಹೆಸರು ಹೇಳ್ತೇನೆ, ಗೃಹ ಸಚಿವಾಲಯದಲ್ಲಿ ಯಾರ್ಯಾರು ಹೇಳ್ತೇನೆ ನೋಡಿ. ಬ್ರಿಗೇಡಿಯರ್ ಜನರಲ್ ಮೊಹಮ್ಮದ್ ಹುಸೇನ್ ಅಂತ ಇದ್ದಾನೆ. ಈತ ಮಹಾನ್ ಜಿಹಾದಿ ಮನಸ್ಥಿತಿ ಅವನು. ಪಾಕಿಸ್ತಾನ I S I ಜೊತೆ ಈತನ ಸಂಪರ್ಕ ಇದೆ. ಫಾರೂಕಿ ಆಜಮ್ ಅಂತಿದ್ದಾನೆ, ಈತ ನೆವಲ್ ಕಮಾಂಡರ್, ಈತ ಈಗ ಕ್ಯಾಬಿನೆಟ್ನಲ್ಲಿ ಸೇರ್ಕೊಂಡಿದ್ದಾನೆ. ಇವರಿಬ್ಬರೂ I S I ಹೇಳಿದ ಹಾಗೆ ಕುಣಿಯುವಂಥ ಜನ ಇವರು. ಇವರೀಗ ಬಾಂಗ್ಲಾದೇಶವನ್ನು ಆಳ್ತಾ ಇದ್ದಾರೆ. ಇನ್ನ ನಾಹಿರ್ his Nahid ಇಸ್ಲಾಂ ಅಂತೇಳಿ ಈತ ಢಾಕಾ ಯೂನಿವರ್ಸಿಟಿಯ ಸ್ಟೂಡೆಂಟ್ ಲೀಡರ್ ಲೀಡರು. ಈತನ ಹುಡುಗರು ಏನು ಮಾಡಿದ್ರು ಅಂದ್ರೆ, ಯಾವಾಗ ಶೇಖ್ ಹಸೀನಾ ಯಾವಾಗ ಅಲ್ಲಿಂದ ಪರಾರಿ ಆಗ್ತಾರಲ್ಲ, ಭಾರತ ದೇಶಕ್ಕೆ ಬರ್ತಾರಲ್ಲ, ವಲಸೆ ಬರ್ತಾರಲ್ಲ, ಆ ಸಂದರ್ಭದಲ್ಲಿ ಇವರ ಸಂಗಡಿಗರಿದಾರಲ್ಲ, ಈ ನಾಹಿದ್ ಇಸ್ಲಾಮನ ಸಂಗಡಿಗರು, ಈಕೆಯ ಶೇಖ್ ಹಸೀನಾ ಒಳ ಉಡುಪುಗಳನ್ನು ಹಿಡ್ಕೊಂಡು ಹಿಂಗೆಲ್ಲ ಕಡೆ ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ಇವರ ನೀಚ ಮನಸ್ಥಿತಿ ಹೇಗಿದೆ ನೋಡಿ. ಈತ ಈಗ ಕ್ಯಾಬಿನೆಟ್ನಲ್ಲಿ ಇದ್ದಾರೆ. ಅಂದರೆ ಯಾವ ರೀತಿ ಢಾಕಾದಲ್ಲಿ ಬಾಂಗ್ಲಾದೇಶದಲ್ಲಿ ಇವತ್ತು ಅಧಿಕಾರ ಇರುತ್ತೆ ಅನ್ನೋದು ಆಲೋಚನೆ ಮಾಡಿ. ನಿನ್ನೆ ಒಂದು ಬಹಳ ದೊಡ್ಡದಾದಂಥ ಬ್ಲಂಡರ್ ಮಾಡಿದ್ದಾರೆ ಅವರು. ಏನು, ಒಂದು ನೈನ್ಟೀನ್ ಸೆವೆಂಟಿ ಒನ್ ಮೆಮೋರಿಯಲ್ ಇದೆ ಅಲ್ಲಿ, ಅದು ಢಾಕಾದ ಮುಖ್ಯ ವೃತ್ತದಲ್ಲಿರುವಂಥದ್ದು. ಏನಿದೆ ಅದು? ಜನರಲ್ ಜಗಜಿತ್ ಸಿಂಗ್ ಅರೋರಾ ಮತ್ತು ಜನರಲ್ ಎ ಖಾನ್ ನಿಯಾಜಿ ಸೇರಿ ಮಾಡಿದಂಥ ಒಪ್ಪಂದ, ಇನ್ಸ್ಟ್ರೂಮೆಂಟ್ ಆಫ್ ಸರೆಂಡರ್ ಅಂತ. ತೊಂಬತ್ಮೂರು ಸಾವಿರ ಜನ ಸೈನಿಕರು ಸರೆಂಡರ್ ಆದಂಥದ್ದು, ಪಾಕಿಸ್ತಾನಿ ಸೈನಿಕರು ಸರೆಂಡರ್ ಆಗಿರುವಂಥದ್ದು. ಬಾಂಗ್ಲಾದೇಶದ ಸ್ವಾಭಿಮಾನದ ಪ್ರತೀಕವಾಗಿರುವಂಥ ಮೆಮೋರಿಯಲ್ ಅದು. ಆ ಮೆಮೋರಿಯಲನ್ನು ಒಡೆದು ಹಾಕಿಬಿಟ್ಟಿದ್ದಾರೆ ರೀ. ಆ ಯಾವುದು ಆ ದೇಶದ ಅಸ್ಮಿತೆ ಅನ್ಸುತ್ತದೋ, ಯಾವುದು ಆ ದೇಶದ ಸ್ವಾಭಿಮಾನದ ಪ್ರತೀಕ ಆಗಿರುತ್ತೋ ಅಂತ ಜಗಜಿತ್ ಸಿಂಗ್ ಅರೋರಾ ಮತ್ತು ಎ ಖಾನ್ ನಿಯಾಜ್ ಅವರ ಪ್ರತಿಮೆ ಏನಿದೆ, ಆ ಸೈನ್ ಮಾಡ್ತಾ ಇರುವಂಥ ಒಂದು ಘಟನೆ ಏನಿದೆಯಲ್ಲ, ಅದರದ್ದೊಂದು ಬ್ಯೂಟಿಫುಲ್ ಆದಂಥ ಮೆಮೊರಿಯಲ್ ಇತ್ತಲ್ಲಿ, ಅದನ್ನೇ ಒಡೆದು ಹಾಕಿದ್ದಾರೆ. ಅಂದರೆ ಇವರಿಗೆ ಈಗ ಕೇವಲ ಮತ್ತು ಕೇವಲ ಜಿಹಾದಿ ಮನಸ್ಥಿತಿ ಇರುವಂಥ ಸರ್ಕಾರ ಬೇಕು ಮತ್ತು ಅಲ್ಲಿ ಯಾವುದೇ ಪ್ರಜಾಪ್ರಭುತ್ವ, ಎಲೆಕ್ಷನ್ನು ಇದು ಯಾವುದು ಆಲೋಚನೆ ಇರಬಾರ್ದು, ಶರಿಯಾ ಕಾನೂನನ್ನು ಜಾರಿಗೆ ತರಬೇಕು, I S I ಜೊತೆ ಕೈ ಜೋಡಿಸ್ಬೇಕು. ಅಲ್ಲಿ ನೋಡಿದರೆ I S I ಚೀಫ್ನೇ ಇವತ್ತಿನ ದಿವಸ ಪಾಕಿಸ್ತಾನದಲ್ಲಿ ಕೋರ್ಟ್ ಮಾರ್ಷಲ್ ಮಾಡ್ತಾ ಇದ್ದಾರೆ, ಜೈಲಿಗೆ ಹಾಕಿದ್ದಾರೆ ಫೈಜ್ ಹಮೀದನ್ನ. ಯಾವ ಫೈಜ್ ಹಮೀದು ಭಾರತದ ವಿರುದ್ಧ ಕೆಂಡ ಕಾರ್ತಾ ಇದ್ದ. ಭಾರತದ ವಿರುದ್ಧ ಈತನ ದ್ವೇಷ ಹೇಗಿತ್ತು ಅಂದರೆ, ನನ್ನ ದೇಶ ಹಾಳಾದರೂ ಪರವಾಗಿಲ್ಲ, ನನ್ನ ದೇಶದಲ್ಲಿ ಎಷ್ಟು ಬೇಕಾದ್ರೂ ಹಣದುಬ್ಬರ ಆಗಲಿ, ನನ್ನ ದೇಶದಲ್ಲಿ ಬೆಲೆ ಏರಿಕೆ ಆಗಲಿ, ನಾವೆಲ್ಲ ದುಡ್ಡನ್ನು ಈ ಟೆರರಿಸ್ಟ್ಗಳ ಮೇಲೆ ಫಂಡಿಂಗ್ ಮಾಡಬೇಕು, ಮಾಡಿ ಭಾರತ ದೇಶದ ಒಳಗಡೆ, ಕಾಶ್ಮೀರದ ಒಳಗಡೆ ನುಸುಳಿಸ್ಬೇಕು, ಭಾರತದಲ್ಲಿ ಇನ್ನಿಲ್ಲದ ಹಾಗೆ ದಾವಾನಲವನ್ನು ಹೊತ್ತಿಸಬೇಕು ಅಂತ ಓಡಾಡಿದಂಥ ಫೈಜ್ ಹಮೀದ್. ಆ ಫೈಜ್ ಹಮೀದನ್ನು ಮೊಟ್ಟ ಮೊದಲ ಬಾರಿಗೆ ಪಾಕಿಸ್ತಾನದಲ್ಲಿ ಒಬ್ಬ I S I ಮುಖ್ಯಸ್ಥನನ್ನ ಕೋರ್ಟ್ ಮಾರ್ಷಲ್ ಮಾಡ್ತಾರೆ, ಜೈಲಿಗೆ ತಳ್ಳಿದ್ದಾರೆ. ಆ ಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ. ಆ ಪಾಕಿಸ್ತಾನ ನಂಬಿಕೊಂಡು ಬಾಂಗ್ಲಾದೇಶ ಇವತ್ತು ಸರ್ಕಾರ ಮಾಡ್ತೀನಿ ಅಂತ ಹೇಳ್ತಾ ಇದೆ. ನೋಡಿ, ಮೊಹಮ್ಮದ್ ಯೂನುಸ್ ಎಂಥ ಚಾಲು ಇದ್ದಾನೆ ಅಂದ್ರೆ ಈ ಮನುಷ್ಯ, ಈತ ಜಾರ್ಜ್ ಸೋರೋಸ್ ಜೊತೆ ಇದ್ದಂಥ ಮನುಷ್ಯ. ಜಾರ್ಜ್ ಸೋರೋಸ್ ಅಲ್ಲಿಂದ ಇಲ್ಲಿವರೆಗೂ ಜೊತೆಗೆ ನಿಂತಂಥ ಮನುಷ್ಯ ಇವ್ರಿಗೆಲ್ಲರಿಗೂ. ಈತನಿಗೆ ನೋಬೆಲ್ ಬಂದಿದೆ ಅಂದ ತಕ್ಷಣ ಈತ ಎಡಚರ ಜೊತೆ ಹೇಗೆ ಗುರುಸಿಕೊಂಡಿದ್ದಾನಂತ ನಿಮ್ಗೆ ಅರ್ಥ ಆಗಬೇಕು. ಈತ ನಾನು ಪ್ರಧಾನಮಂತ್ರಿ ಆಗ್ತೀನಿ ಅಂತ ಹೇಳೋದಿಲ್ಲ, ನಾನು ಚೀಫ್ ಅಡ್ವೈಸರ್ ಆಗಿರ್ತೀನಿ ಅಂತ. ಯಾಕೆಂದರೆ ಅಲ್ಲಿ ಆಗುವ ಅರಾಜಕತೆಗೆ ನಾನು ಜವಾಬ್ದಾರಿ ಅಲ್ವೇ ಅಲ್ಲ ಅಂತ ಹೇಳಲಿಕ್ಕೆ. ಇಂಥ ಸ್ಥಿತಿಯಲ್ಲಿ ಬಾಂಗ್ಲಾದೇಶ ಇದೆ. ಅಲ್ಲಿರುವ ಹಿಂದೂಗಳು ಇನ್ನಿಲ್ಲದ ಹಾಗೆ ಒದ್ದಾಡ್ತಾ ಇದ್ದಾರೆ, ರಕ್ತಪಾತ ಆಗ್ತಾ ಇದೆ. ರಾಹುಲ್ ಗಾಂಧಿ ಇದರ ಕುರಿತು ಒಂದೇ ಒಂದು ಟ್ವೀಟ್ ಮಾಡೋದಿಲ್ಲ. ಆದರೆ ಹಿಂಡನ್ಬರ್ಗ್ ರಿಸರ್ಚ್ ಒಂದು ಲೈನನ್ನ ಟ್ವೀಟ್ಗೆ ಇಮ್ಮಿಡಿಯೇಟ್ ಸೆಬಿ ಚೀಫು ರಾಜೀನಾಮೆ ಕೊಡಲಿ, ಕ್ರಿಕೆಟ್ ಆಡುವಾಗ ಅಂಪೈರೇ ಕಳ್ಳ ಅಂತ ಹೇಳಿದರೆ ಅಂಪೈರ್ ರಾಜೀನಾಮೆ ಕೊಡದೆ ಇರೋಕ್ಕಾಗತ್ತಾ ಅಂತ ಈತ ಇಮ್ಮಿಡಿಯೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ. ಅಂದರೆ ಭಾರತದ ವಿರೋಧಿ ಅಜೆಂಡಾ ಏನಿದೆ ಅದೆಲ್ಲದರ ಜೊತೆ ಗುರುತಿಸಿಕೊಳ್ಳುವಂಥ ಮನಸ್ಥಿತಿಗೆ ರಾಹುಲ್ ಗಾಂಧಿ ಪಟಾಲಂ ಇದೆ. ಅದರ ಕುರಿತು ಒಂದು ಸಂಪೂರ್ಣವಾದ ಡೀಟೇಲ್ ಆದ ವಿಡಿಯೋವನ್ನು ನೆಕ್ಸ್ಟ್ ಮುಂದಿನ ಕನ್ ಸಂಚಿಕೆಯಲ್ಲಿ ಮಾಡ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಈತನ ಗೆಳತಿಯರ ಬಗ್ಗೆ, ಸೋನಿಯಾ ಗಾಂಧಿ ತಂದೆಯ ಬಗ್ಗೆ ಎಲ್ಲ ಇರುವಂಥ ಒಂದು ಜಾತಕವನ್ನು ಬಿಚ್ಚಿಡುವಂಥ ವಿಡಿಯೋ ಮುಂದಿನ ಸಂಚಿಕೆಯಲ್ಲಿ ಬರುತ್ತೆ, ನೋಡ್ತಾ ಇರಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ಅತ್ಯಂತ ಸವಾಲುಗಳ ಮಧ್ಯೆ, ಬೆದರಿಕೆಗಳ ಮಧ್ಯೆ, ಅಪಾಯದ ಮಧ್ಯೆ ನಾವು ಈ ಅಭಿಯಾನವನ್ನು ನಡೆಸ್ತಾ ಇರೋದು. ನೀವು ನಮ್ಮ ಜೊತೆಗಿದ್ದೀರಿ ಅನ್ನುವಂಥ ನಂಬಿಕೆಯೊಂದಿಗೆ ನಮ್ಮ ಹೋರಾಟ. ನಮಸ್ಕಾರ.